Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿ ಬೇಬಿ ಕುಚ್ಚನ್ನ ಯಾವ ರೀತಿ ಸಿಂಪಲ್ಲಾಗಿ ಹಾಗೆಯೇ ತುಂಬಾ ಫಾಸ್ಟಾಗಿ ಹಾಕ್ಬೋದು ಅಂತ ತೋರಿಸ್ತೀನಿ. ನೋಡಿದ್ರಲ್ವ, ಈ ರೀತಿ ಬೇಬಿ ಕುಚ್ಚನ್ನ ತುಂಬಾ ಸಿಂಪಲ್ಲಾಗಿ ನೀವು ಕೂಡ ಹಾಕೋಬೋದು. ಈ ರೀತಿ ನೋಡಿ, ನೀವು ಒಂದು ಈ ರೀತಿ ಮಂಚಕ್ಕೆ ಸುತ್ತಕೊಂಡ್ರೆ ಒಂದು 70 ಎಳೆಯಿಂದ 80 ಎಳೆವರೆಗೂ ಒಂದು ರೌಂಡ್ ಬಂದರೆ ಒಂದು ಎಳೆ ಆಗುತ್ತೆ. ಅದು ಫುಲ್ ಒಂದು ರೌಂಡ್ ಬಂದರೆ, ಇದು ಸುತ್ತಕೊಂಡ್ರೆ ಒಂದು ಸ್ಯಾರಿಗೆ ಫುಲ್ಲು ಒಂದು ಕಲರ್ಗೆ ಸಾಕಾಗುತ್ತೆ. ಸೊ ಹಾಗಾಗಿ ಆ ರೀತಿ ಸುತ್ಕೊಳ್ಳಿ. ಇದಾದಮೇಲೆ ನಾನು ಇಲ್ಲಿ 3/4 ಇಂಚ್ಗೆ ಒಂದೊಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನೀವು ತುಂಬ ಇನ್ನೂ ಹತ್ರ ಬೇಕು ಅಂದರೆ ಅರ್ಧ ಇಂಚ್ಗೆ ಕೂಡ ಮಾರ್ಕ್ ಮಾಡ್ಕೋಬೋದು. ನಾನು ಇದರಲ್ಲಿ 3/4 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫಸ್ಟು ಸ್ಯಾರಿನೇ ಈ ರೀತಿ ಇಟ್ಟು ಕಾಟ್ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇಟ್ಟು ಈ ರೀತಿ ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ. 3/4 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹತ್ರ ಹತ್ರ ಬೇಕು ಅಂತಂದರೆ ಇನ್ನೂ ಹತ್ರ ಹತ್ರ ಕೂಡ ಹಾಕೋಬೋದು. ಇವಾಗ ನಾನು ಆಲ್ರೆಡಿ ಇಲ್ಲಿ ನೋಡಿ, ಈ ರೀತಿ ಸೂಜಿ ಬರುತ್ತೆ. ಈ ರೀತಿ ಸೂಜಿನ ಫಸ್ಟ್ ಈ ರೀತಿ ತೂತು ಮಾಡಬೇಕಾಗುತ್ತೆ. ಇಲ್ಲಾಂದರೆ ನೀವು ಸೂಜಿಲಿ ಕೂಡ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಕೂಡ ಮಾಡ್ಬೋದು. ನಾವು ಎಲ್ಲಿ ದಾರ ಸುತ್ಕೊಂಡಿದ್ವಿ ಅಲ್ವಾ, ಅದನ್ನು ಸ್ವಲ್ಪ ಗಮ್ ಹಾಕಿ ಮುಂದ್ಗಡೆ ಚೂಪಾಗಿ ಈ ರೀತಿ ಅಂಟಿಸ್ಬಿಡಬೇಕು. ಆವಾಗ ಅದು ಚಿಚ್ಕೊಂಡು ನಿಮಗೆ ಎಳ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಷ್ಟೇ, ಇಲ್ಲ ಅಂತಂದರೆ ತುಂಬಾ ಈಸಿಯಾಗಿ ನೀವು ಈ ರೀತಿ ಜಿಗ್ಜಾಗ್ ಮಾಡಿಸೋದ್ಕಿಂತ ಹಂಚನ್ನ ಹೊಲ್ದು ಮಿಷಿನಲ್ಲಿ ಹೊಲ್ದು ನೀವು ಕುಚ್ಚಾಕಿದ್ರೂ ಕೂಡ ತುಂಬಾ ಚೆನ್ನಾಗಿ ಸ್ಟಿಫಾಗಿ ಕೂರುತ್ತೆ ತುಂಬ. ಹಾಗಾಗಿ ನೋಡಿ, ಈ ರೀತಿ ಇಟ್ಕೊಂಡು ನಿಮಗೆ ಎಷ್ಟು ಉದ್ದಕ್ಕೆ ಕುಚ್ಚಬೇಕು ಅಷ್ಟು ಉದ್ದಕ್ಕೆ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಗೋಲ್ಡ್ ಕಲರ್ದು ದಾರದಲ್ಲಿ ಸುತ್ಕೋಬೇಕು. ಈ ರೀತಿ ಕಟ್ಟೋದ್ರಿಂದ ನೀವು 1 ಅವರ್ಗೆಲ್ಲ ಒಂದು ಕುಚ್ಚನ್ನ ರೆಡಿ ಮಾಡಿಬಿಡ್ಬೋದು ಅಲ್ವಾ. ಈ ರೀತಿ ಗೋಲ್ಡ್ ಕಲರ್ನ ನೋಡಿ ಈ ರೀತಿ ಸುತ್ಕೋಬೇಕು, ಬಿಗಿಯಾಗಿ ಸುತ್ಕೊಳ್ಳಿ. ಒಂದು 10ರಿಂದ ಒಂದು 15 ಎಳೆನ ಸುತ್ಕೊಳ್ಳಿ. ಆವಾಗ ಗೋಲ್ಡ್ ಕಲರ್ದು ಅಲ್ಲಿ ಬಂದರೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕಾಣಿಸುತ್ತೆ. ನೋಡಿ, ಇವಾಗ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಒಂದು ಕೈಯಲ್ಲಿ ಈ ರೀತಿ ಕುಚ್ಚನ್ನ ಇಟ್ಕೊಳ್ಳಿ, ಇನ್ನೊಂದು ಕೈಯಲ್ಲಿ ಈ ರೀತಿ ಎಳೆದಿಟ್ಕೊಂಡು ಸುತ್ಕೊಳ್ಳಿ. ಬೇಬಿ ಕುಚ್ಚನ್ನ ಸುಮಾರು ಮೆಥಡಲ್ಲಿ ನೀವು ಕಟ್ಬೋದು. ಒಂದು ಸೂಜಿ ದಾರನ ಸೂಜಿ ಒಳಗಡೆ ದಾರನ ಪೋಣಿಸಿ ಕೂಡ ಕಟ್ಕೋಬೋದು. ಇಲ್ಲ ಅಂತಂದರೆ ನಾನು ಇವಾಗ ತೋರಿಸಿದ್ನಲ್ಲ ಈ ಮೆಥಡ್ನಲ್ಲೂ ಕೂಡ ಕಟ್ಬೋದು. ಇದಕ್ಕೆ ಮಣಿನೂ ಕೂಡ ಹಾಕಿ ಕಟ್ಬೋದು. ಸೊ ಇವರು ಮಣಿ ಏನು ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಯಾವುದೇ ರೀತಿ ಬೀಡ್ಸ್ ಹಾಕ್ತಾಯಿಲ್ಲ, ನಾರ್ಮಲಾಗಿ ಕುಚ್ಚು ಅನ್ನೋದನ್ನು ಮಾತ್ರ ಕಟ್ತಾ ಇದ್ದೀನಿ. ನೋಡಿ, ಇವಾಗ ಹಿಂದ್ಗಡೆಗೆ ಕಟ್ಟಬೇಕು ಅದನ್ನು, ಯಾಕಂದರೆ ಮುಂದ್ಗಡೆ ಕಟ್ಟಿದ್ರೆ ನಿಮಗೆ ಸ್ಯಾರಿಲಿ ಕಾಣಿಸುತ್ತೆ. ಹಾಗಾಗಿ ಹಿಂದ್ಗಡೆಗೆ ಕಟ್ಬಿಡಿ. ಹಿಂದ್ಗಡೆ ಕಟ್ಟಿದ್ರೆ ನಿಮ್ಗೆ ಯಾವುದೇ ರೀತಿ ಥ್ರೆಡ್ ಅನ್ನೋದು ಕಾಣೋದಿಲ್ಲ, ಆವಾಗ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕಾಣಿಸುತ್ತೆ. ನೀವು ಎರಡು ಕಲರಲ್ಲಿ ಅಥವಾ ಮೂರು ಮೂರು ಕಲರಲ್ಲಿ ಆ ರೀತಿ ಕೂಡ ಮಾಡ್ಬೋದು. ಎರಡು ಕಲರ್ ಬೇಕು ಅಂತಂದರೆ ಸ್ಯಾರಿ ಮತ್ತು ಬಾರ್ಡರ್ ಯಾವ ರೀತಿ ಇರುತ್ತೆ ಆ ರೀತಿ ಕೂಡ ಕಟ್ಕೋಬೋದು. ಇಲ್ಲ ಅಂತಂದರೆ ನೀವು ಒಂದೇ ಕಲರಲ್ಲಿ ಕೂಡ ಕಟ್ಕೋಬೋದು. ನಿಮಗೆ ಹೇಗೆ ಅಂದರೆ ಬೆಸ್ಟ್ ಅಂತಂದರೆ ನೀವು ಇದು ಸ್ಯಾರಿ ಕಲರ್ ಮತ್ತು ಬಾರ್ಡರ್ ಕಲರ್ ಯಾವ್ಯಾವ ಕಲರ್ ಇರುತ್ತೆ ಆ ಕಲರಲ್ಲಿ ಕಟ್ಟಿದ್ರೆ ಬೆಸ್ಟು. ಯಾಕಂದರೆ ಆ ರೀತಿ ಕಟ್ಟೋದ್ರಿಂದನೇ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ 1 ಇಂಚ್ ಅಳತೆಗೆ ಬೇಕಾದ್ರೆ ಟೇಪಲ್ಲಿ ಅಳತೆ ಇಟ್ಕೊಂಡು ಕೂಡ ನೀವು ಕಟ್ ಮಾಡ್ಬೋದು. ಇಲ್ಲ ಅಂದರೆ ಈ ರೀತಿ ಕಟ್ಟಬೇಕಾದ್ರೆ ಕಟ್ ಮಾಡ್ಕೋಬೋದು. 1 ಇಂಚ್ ಅಳತೆಗೆ ಕಟ್ ಮಾಡಿ ಎಕ್ಸ್ಟ್ರಾ ಇರುವಂಥ ದಾರನ್ನೆಲ್ಲ ಕಟ್ ಮಾಡಿ ತೆಗೀರಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕಟ್ಬೋದು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.